ಯೂಟ್ಯೂಬರ್ ಅಭಿಷೇಕ್ ವಿಡಿಯೋ ಒಂದು ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಧೂಳೆಬ್ಬಿಸ್ತಾ ಇದೆ.
ವೀಕ್ಷಕರೇ, ಇದೀಗ ನಾನು ಕೇರ್ಪೇಟೆಯ ಸ್ಟೇಷನಲ್ಲಿ ಇದ್ದೀನಿ, ಮಂಡ್ಯ ಜಿಲ್ಲೆ ಕೇರ್ಪೇಟೆ ಒಂದು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವನಿಗೇನೋ ಫಂಡ್ ಮಾಡ್ತೀನಿ ಅಥವಾ ನಾನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ಅವನನ್ನು ಸಹ ಕರೆದಿದ್ದೀನಿ. ಅದ್ರ ಜೊತೆಗೆ ನ್ಯೂಸ್ ಅಲರ್ಟ್ನ ಚಂದನ್ ಅಣ್ಣನ್ನು ಕೂಡ ನಾನು ಈ ಒಂದು ಇದ್ರ ಬಗ್ಗೆ ವಿಡಿಯೋ ಮಾಡ್ಸೋದಕ್ಕೆ ಅವ್ರಿಗೂ ಕೂಡ ಐವತ್ತು ಲಕ್ಷ ಫಂಡಿಂಗ್ ಮಾಡ್ಸಿದ್ದೀನಿ. ಮೊದಲು ಆರೋಪಗಳನ್ನ ಮಾಡಿದ್ದೇನೆ. ಅದರಲ್ಲೂ ಈಗ ನಿಮ್ಮ ಮುಂದೆನೆ ನಾನು ಹಂಗೆ ಪ್ರಶ್ನೆನ ಮಾಡ್ತೀನಿ, ನೋಡೋಣ.
ಇವಾಗ ಡಿಬೇಟ್ ಕೊಡು, ಡಿಬೇಟ್ ಕೊಡು, ಬಾ, ಬೈಟ್ ಕೊಡು, ಬೈಟ್. ಇರಿ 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 ಇಲ್ಲಿ ಇಲ್ಲಿ ಇಲ್ಲೇ ಇದ್ದಂತ ಜ್ಯೂಸ್ ಅಂಗಡಿಲೆಲ್ಲ ಮಾತಾಡಿರೋದು.
ಅಲ್ಲ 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 ಮೀಡಿಯಾಗಳಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೆ. ಅಲ್ಲಲ್ಲ, ನನ್ನ ಮೇಲೆ ಆರೋಪಗಳು ಮಾಡಿದ್ದಲ್ಲ, ಅದನ್ನ ಪ್ರೂವ್ ಮಾಡು.
ನಿಮ್ಗೆ ಅಷ್ಟು ಕ್ಲಾರಿಫೈ ಬೇಕು ಅಂತಂದ್ರೆ, ಅಲ್ಲಲ್ಲ, ನಿಮ್ ಪ್ರೂವ್ ಮಾಡೋದಲ್ಲ, ಅಷ್ಟು ಕ್ಲಾರಿಫೈ ಬೇಕು ಅಂದ್ರೆ ನಾಳೆ ಡಿಬೇಟ್ ಮಾಡೋಣ.
ಅಲ್ಲಲ್ಲ, ಈಗ ಹೇಳಿದ್ಯಲ್ಲ, ಮೀಡಿಯಾಗಳಲ್ಲಿ ಹೇಳಿದ್ಯಲ್ಲ, ಫ್ರೆಂಡು ಫ್ರೆಂಡು ನಾಲ್ಕು ವರ್ಷದಿಂದ ಅದು ಇದು ಏನೋ ಆರೋಪ ಮಾಡಿದ್ಯಲ್ಲ, ಅದ್ರ ಜೊತೆ ಹೇಳಿದ್ಯಾ ಅಲ್ಲ, ಹೇಳಿದ್ಯಲ್ಲ.
ಇವಾಗ ಹತ್ತುವರೆ ಟೈಮು. ಹ್ಞೂ ಗುರು, ನಿನ್ ಫ್ರೆಂಡು ಇದೇ ಎಂ ಪಿ ಎಲೆಕ್ಷನ್ ಅಲ್ಲಿ ನಿನ್ ಎಡಿಟರ್ ಆಗಿ ಬಂದಿರ್ಲಿಲ್ವಾ?
ಅಲ್ಲಲ್ಲ, ನಾನ್ ಬಂದಿದ್ದೆ, ನಾನು ಚಂದ್ರಣ್ಣ ಜೊತೆ ಇದ್ದೆ. ಅಲ್ಲ, ಹೇಳ್ತಿದ್ಯಲ್ಲ, ಅಯೋಗ್ಯ ಆಗಿದ್ರೆ ನೀನು, ನೀನೇ ಅಯೋಗ್ಯ ಅಂತ ಗೊತ್ತು, ಹಾಗಿದ್ರೆ ಹೋಗಾಗ ಹೇಳ್ತೀಯಲ್ಲ ಪಾಸಿಟಿವ್ ನೆಗೆಟಿವ್ ಪರವಾಗಿಲ್ಲ, ವೈರಲ್ ಆಗ್ಬೇಕು ಅಂತಿದ್ದಲ್ಲ, ಪ್ರೂವ್ ಮಾಡು.
ಹಾ,
ಅಯೋಗ್ಯ ಆಗಿದ್ರೆ ಹೋಗೀಗ.
ಅಲ್ಲಲ್ಲ, ಇವಾಗ ನಿನ್ಗೆ ನಿನಗ್ ನಿನಗ್ ಬೈಟ್ ಬೇಕಲ್ವಾ?
ಅಲ್ಲ ತೋರ್ಸು, ಪರವಾಗಿಲ್ಲ, ಬೈಟ್ ಅಲ್ಲ, ಪ್ರೂವ್ ಮಾಡು.
ಇರಿ, ನಿನಗ್ ನಿನಗ್ ಬೈಟ್ ಬೇಕಲ್ವಾ?
ನಾನು ಫ್ರೆಂಡ್ ಅನ್ನೋದು ತೋರ್ಸು. ನಾನು ಹಿಂಗೆ ದಾಖಲೆಗಳು ತೋ ಹೇಳಿದ್ದೀನ, ನಾನು ಹಿಂಗೆ ಹೇಳಿದ್ದೀನ ನನ್ನ ಫ್ರೆಂಡು ಅಂತ?
ನಿನಗ್ ಬೈಟ್ ಬೇಕು ಅಂತಂದ್ರೆ ನಾಳೆ ಬಾ. ಇವಾಗ ಹತ್ತುವರೆ ಟೈಮು, ಇವಾಗ ಬೈಟ್ ಕೇಳಿದ್ರೆ ಹೆಂಗೆ?
ಅಲ್ಲ ಅಲ್ಲ, ಇಲ್ಲೇ ಏನು ಪ್ರೂಫ್ನ ತೋರಿಸ್ತಾ ಇಲ್ಲ.
ಅಲ್ಲ ಅವರು, ನಿನಗ್ ಬೈಟ್ ಬೇಕು ಅಂದ್ರೆ ನಾಳೆ ಬಾ, ನಿನಗೆ ಕ್ಲಾರಿಟಿ ಬೇಕು ಅಂದ್ರೆ.
ನಿನ್ ನೀನ್ ಯಾವನಂತ.
ಬೈಟ್ ಬೇಕಾದರೆ ನಾಳೆ ಬಾ, ನಾಳೆ. ಯಾರಿವನು ಪುಂಡು ಪುಡಾರಿಯವನು, ಇವನು ಬೈಟ್ ಕುಡ್ಕಂದು ಯಾರಾದರೂ ಬೈಟ್ ತಗೋತಾರ ಅಥವಾ ಕುಡ್ಕನ್ ಜೊತೆ ಯಾರಾದರೂ ಬೈಟ್ಗೆ ಕೂತ್ಕೋತಾರ? ಅಭಿಷೇಕ್ ಅನ್ನುವಂತಹ ವ್ಯಕ್ತಿ ಆತ ಏನಾದರೂ ಸುಮಂತ್ ಜೊತೆ ಬೈಟ್ ಕೂತ್ಕೊಂಡ್ರೆ ನಾನೇ ಹೋಗಿ ಚಪ್ಪಲಿಲಿ ಹೊಡಿತೀನಿ. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. YouTuber Abhishek video ಒಂದು ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಧೂಳೆಬ್ಬಿಸ್ತಾ ಇದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟು ಅಂತ ಕೇಳಿದರೆ, ಕೆ ಆರ್ ಪೇಟೆ ಸ್ಟೇಷನ್ನಲ್ಲಿ ದಾಖಲಾಗಿದ್ದಂತಹ ಒಂದು ದೂರಿನ ಅನ್ವಯ ಸುಮಂತ್ ಸುಮಂತ್ ಯಾರು ಅಂತ ಗೊತ್ತೇ ಇದೆ, ಬುರುಡೆ ಸುಮಂತ್ ಅಥವಾ ತೆವಲು ಸುಮಂತ್, ಕುಡುಕ ಸುಮಂತ್ ಹೀಗೆಲ್ಲ ಕರೀತಾರೆ ಸಾಮಾಜಿಕ ಜಾಲತಾಣದಲ್ಲಿ. ಈ ವ್ಯಕ್ತಿ ಪೊಲೀಸ್ ಸ್ಟೇಷನಿಗೆ ಬಂದಿರುವಂಥದ್ದು ಈ ಒಂದು ದೂರಿನ ಅನ್ವಯ ಏನು ನೋಟಿಸ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಅವರಿಗೆ ಅಲ್ಲಿಗೆ ಬಂದಿರುವಂಥದ್ದು. ಸೊ ಆ ಒಂದು ಸಂದರ್ಭದಲ್ಲಿ ಯೂಟ್ಯೂಬರ್ ಅಭಿಷೇಕ್ ಏನಿದ್ದಾನೆ, ಅಭಿಷೇಕ್ ಅವರನ್ನು ಗೊತ್ತಿಲ್ಲದಿರೋರು ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಈ ಒಂದು ರಾಜ್ಯದಲ್ಲಿ. ಸೊ ಈ ಒಂದು ಯೂಟ್ಯೂಬರ್ ಅಭಿಷೇಕ್ ಏನು ಮಾಡ್ತಾರೆ ಅಂದರೆ, ಮುಖತಃ ಭೇಟಿಯಾಗೋಣ ಆ ಒಂದು ವ್ಯಕ್ತಿಯನ್ನು. ಯಾಕಂತ ಹೇಳಿದ್ರೆ ಈ ಒಂದು ಅಭಿಷೇಕ್ ವಿರುದ್ಧ ಕೆಲವೊಂದು ಅಲಿಗೇಷನನ್ನು ಮಾಡಿದರು. ನಾಲ್ಕೈದು ವರ್ಷದಿಂದ ನನ್ನ ಆಪ್ತ ಮಿತ್ರ ನನ್ನಲ್ಲಿ ಧರ್ಮಸ್ಥಳಕ್ಕೆ ಬಾ, ಲಕ್ಷ ಲಕ್ಷ ಕೊಡಿಸ್ತೀನಿ, ವಿಡಿಯೋ ಮಾಡು, ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರ ಮಾಡು, ಷಡ್ಯಂತ್ರ ಮಾಡು ಅಂತ ಅಭಿಷೇಕ್ ಅವರೇ ನನ್ನನ್ನು ಕರೆದಿದ್ರು. ನಾನು ಹೋಗಿಲ್ಲ, ಇದೇನೋ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ಒಪೋಸ್ ಮಾಡಬೇಕು ಅಂತ ನಾನು ಹೋರಾಟವನ್ನು ಮಾಡ್ತಾ ಇದ್ದೇನೆ, ಆಮೇಲೆ ಹಾಗೆ ಹೀಗೆ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗೋಕೆ ಅಂತ ಬಂದಿದ್ದಂತಹ ವ್ಯಕ್ತಿ ಏನೋ ಆ ಒಂದು ಮಂಜುನಾಥ ಸ್ವಾಮಿಗೆ ಹಿಡಿಸಲಿಲ್ಲ ಅನಿಸುತ್ತೆ. ಒಂದೆರಡು ದಿವಸಗಳಲ್ಲೇ ದೊಪ್ಪನೆ ಕೆಳಗಡೆ ಬೀಳ್ತಾನೆ. ಅಂದರೆ ತಾನು ಮಾಡ್ತಾ ಇದ್ದಂತಹ ಅನ್ಯಾಯ ಅನಾಚಾರ ಎಲ್ಲವೂ ಜನರ ಮುಂದೆ ತೆರೆದ ಪುಸ್ತಕವಾಗಿ ಕಾಣಿಸುತ್ತೆ. ಹೇಗೆ ಅಂತ ಕೇಳಿದರೆ ಅದೇ ಹೇಳೋದು, ಈ ಒಂದು ಹೋರಾಟದ ಮಹಿಮೆ ಅನ್ನೋದನ್ನು ನಾವಿಲ್ಲಿ ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೀವು ಅಪಪ್ರಚಾರ ಮಾಡ್ತಾ ಇದ್ದಿದ್ರೆ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರ ಸಂಘಟನೆ ಅಥವಾ ಅವರೊಂದು ಸಂಘ ಅಪಪ್ರಚಾರ ಮಾಡ್ತಾ ಇದ್ದರೆ ಅಥವಾ ಷಡ್ಯಂತ್ರವನ್ನು ಮಾಡ್ತಾ ಇದ್ದರೆ ಈಗಾಗಲೇ ನೆಲಕಚ್ಚಿ ಹೋಗ್ತಾ ಇದ್ರು. ಅಂದರೆ ಅದಕ್ಕೆ ಬೇಕಾದಂತಹ ಎಲ್ಲ ಪುರಾವೆಗಳು ದಾಖಲೆಗಳು ನಮಗೆ ಕಣ್ಣಿಗೆ ಗೋಚರಿಸ್ತಾ ಇವೆ. ಯಾರೆಲ್ಲ ಷಡ್ಯಂತ್ರ ಮಾಡಬೇಕು ಅಥವಾ ಯಾರೆಲ್ಲ ತೆವಲು ಏನು ಏನು ನಾನು ದೊಡ್ಡ ಪಬ್ಲಿಸಿಟಿ ಪಡಿಬೇಕು ಅನ್ನುವಂತಹ ತೆವಲಿನೊಂದಿಗೆ ಬಂದು ಮಾತಾಡ್ತಾರೋ ಎಲ್ಲರೂ ನೆಲಕಚ್ಚಿ ಹೋದದ್ದೇ ನಾವು ನೋಡಿರುವಂಥದ್ದು. ಸೊ ಅದರಿಂದಾಗಿ ಇದರಲ್ಲಿ ಷಡ್ಯಂತ್ರ ಅಥವಾ ಏನು ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಯಾಕಂತ ಕೇಳಿದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧವಾಗಿ ಇವಾಗ ಏನು ಗಡಿಪಾರು ಆದೇಶ ಬಂದಿದೆ, ಅದನ್ನೇ ಕೂಡ ಗಮನಿಸಿದರೆ ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಮೊದಲು ಮಾಡಿದಂತಹ ಅಲಿಗೇಷನ್ ಏನಪ್ಪ ಅಂದರೆ ಆ ಒಂದು ಸಂಘ ಬುರುಡೆ ಗ್ಯಾಂಗ್ ಅಂತ ಅವರನ್ನು ಕರಿತಾ ಇದ್ರು. ಮೀಡಿಯಾ ಎಲ್ಲವೂ ಕರಿತಾ ಇದ್ದದ್ದು ಬುರುಡೆ ಗ್ಯಾಂಗ್ ಅಂತ. ಅಂದರೆ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಗಿಳಿಯಾರ್ ಇರ್ಬೋದು, ಕಿರಿಕೀರ್ತಿ ಇರ್ಬೋದು, ಇವರೆಲ್ಲರೂ ಬಾಯಿ ಬಡ್ಕೊಳ್ತಾ ಇದ್ದದ್ದೇ ಇದು ಬುರುಡೆ ಗ್ಯಾಂಗ್ ಷಡ್ಯಂತ್ರ ಅಂತ. So S I T obviously ಈ ಒಂದು ವಿಚಾರವನ್ನು ಒಫಿಷಿಯಲ್ ಆಗಿ ಹೈಕೋರ್ಟ್ಗೆ ತಿಳಿಸಿತು. ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧವಾಗಿ ಯಾವುದೇ ಷಡ್ಯಂತ್ರ ಮಾಡಿದ್ದು ನಮಗಂತೂ ಗೊತ್ತಾಗಿಲ್ಲ, ಎಲ್ಲ ತನಿಖೆ ಮಾಡಾಯಿತು. ಅದೇ ಅಭಿಷೇಕ್ ಅವರು ಅದನ್ನೇ ಹೇಳ್ತಾ ಇದ್ರು, ನಮ್ಮನ್ನು ನಾವು ಹುಟ್ಟಿದಾಗಿನಿಂದ ಏನು ಇವತ್ತು ವಿಚಾರಣೆಗೆ ಹೋಗುವವರೆಗಿನ ಎಲ್ಲ ದಾಖಲೆಗಳು, ಆಗುಹೋಗುಗಳು, ಬೆಳವಣಿಗೆಗಳು, ಏನೆಲ್ಲ ದಾಖಲೆಗಳಿವೆ ಎಲ್ಲವನ್ನ ಸಂಗ್ರಹ ಮಾಡಿ ಕೊಟ್ಟಾಯಿತು, ವಿಚಾರಣೆ ಮಾಡಿ ಆಯಿತು. ಷಡ್ಯಂತ್ರ ಅಂತ ಇದ್ದಿದ್ದರೆ ಇವತ್ತು ನಾನು ಹೊರಗಡೆ ಬರ್ತಾ ಇದ್ದಿಲ್ಲ ಅನ್ನುವಂತಹ ಮಾತನ್ನು ಅವರು ಈ ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಸೊ ಸುಮಂತನನ್ನು ತೋರಿಸ್ತಾ ಇದ್ರು ಆ ಒಂದು ಪೊಲೀಸ್ ಕೆ ಆರ್ ಪೊಲೀಸ್ ಸ್ಟೇಷನಲ್ಲಿ. ಆತ ಹೊರಗಡೆ ಬರ್ತಾ ಇದ್ದ ಸಂದರ್ಭದಲ್ಲಿ ಬೈಟ್ ಬೇಕಾದರೆ ನಾಳೆ ಬಾ ನಾಳೆ, ಯಾರಿವನು ಪುಂಡು ಪುಡಾರಿಯವನು, ಇವನು ಬೈಟ್ ಕುಡ್ಕಂದು ಯಾರಾದರೂ ಬೈಟ್ ತಗೋತಾರ ಅಥವಾ ಕುಡ್ಕನ್ ಜೊತೆ ಯಾರಾದರೂ ಬೈಟ್ಗೆ ಕೂತ್ಕೋತಾರ? ಅಭಿಷೇಕ್ ಅನ್ನುವಂತಹ ವ್ಯಕ್ತಿ ಆತ ಏನಾದರೂ ಸುಮಂತ್ ಜೊತೆ ಬೈಟ್ ಕೂತ್ಕೊಂಡ್ರೆ ನಾನೇ ಹೋಗಿ ಚಪ್ಪಲಿಲಿ ಹೊಡಿತೀನಿ. ಘನತೆ ಗೌರವ ಅನ್ನೋದು ಯಾರ ಜೊತೆ ಇದೆಯೋ ಅವ್ರ ಜೊತೆ ಮಾತ್ರ ಬೈಟ್ ತಗೊಳ್ಳೋದು, ಮಾತುಕತೆ ಮಾಡೋದು ಎಲ್ಲ. ಈ ಬುರುಡೆ ತೆವಲಿನ ಸುಮಂತ್ ಜೊತೆ ಏನು ಬೈಟ್ ತಗೊಳ್ಳೋದು, ಕರ್ಮಕಾಂಡ ಆತಂದು. ಆತನ್ನ ನಿಜವಾಗ್ಲೂ ವಯಸ್ಸಾಗಿಲ್ಲ, ವಯಸ್ಸಾಗಿದ್ದರೆ ಎಲ್ಲೋ ಏನು ಹುಚ್ಚಾಸ್ಪತ್ರೆಯಲ್ಲಿ ಹೋಗಿ ಸೇರಿಸ್ಬೋದಿತ್ತು. ಏನು ಆಟ ಆಡ್ತಾ ಇದ್ದಾರೆ, ಏನು ಸಣ್ಣ ವಯಸ್ಸು ಬುದ್ಧಿಲ್ಲ ಅಂತ ಹೇಳಿ ಬಿಟ್ಟರೆ ಉದ್ದುದ್ದ ರಾಮಾಯಣ ಬಿಟ್ಟು ಏನು ಜೈ ಪೊಲೀಸ್ ಸ್ಟೇಷನಿಂದ ಬರ್ತಾ ಇರೋದು. ಆತನ ಬಿಲ್ಡಪ್ ನೋಡಿದರೆ ಏನೋ ತಾಜ್ ಮಹಲ್ ಕಟ್ಟಿ ಬರ್ತಾ ಇರೋ ಥರ ಮಾಡ್ತಾನೆ. ಬೈಟ್ ಬೇಕಿದ್ರೆ ನಾಳೆ ಬಾ ನಾಳೆ ಬಾ ಅಂತ. ಯಾರವನು? ಅವ್ನು ಬೈಟ್ ಅಯೋಗ್ಯನ ಬೈಟ್. ಅದೇ ಅಭಿಷೇಕ್ ಅವರು ಕರೆಕ್ಟಾಗಿ ಹೇಳಿದರು, ಆ ಅಯೋಗ್ಯನ ಬೈಟ್ ನಿನ್ನ ಬೈಟ್ ಯಾರಿಗೆ ಬೇಕು?
ನಿನ್ನ ಬೈಟ್ ತಗೊಳಕ್ಕೆ ಬಂದಿದ್ದೀನಿ ನಾನು, ಸ್ಪಷ್ಟೀಕರಣ ಕೇಳೋಕೆ ಬಂದಿದ್ದೀನಿ. ನನ್ನ ಜೊತೆ ಐದು ವರ್ಷ ಇದೆಯಲ್ಲ, ಮಾತಾಡು ಇವಾಗ. ನಾನೀಗೆ ಧರ್ಮಸ್ಥಳದಿಂದ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡುತ್ತಾ ಹೇಳಿದ್ನಲ್ಲ, ಅದರ ಬಗ್ಗೆ ಮಾತಾಡು. ಲಕ್ಷ ಲಕ್ಷ ಕೊಡಿಸ್ತೀನಿ ಬಾ ತಿಮರೋಡಿ ಮನೆಗೆ ಅಂತ ಕರೆದಿದ್ನಲ್ಲ, ಅದರ ಬಗ್ಗೆ ಮಾತಾಡು ಅಂತ ಕೇಳಿದೆ. ಯಾವುದಕ್ಕೂ ಮಾತಾಡದೆ ಆತ ಬಂದ ಗಾಡಿಯಲ್ಲಿ ಹೆಂಗೆ ಹೋಗ್ಬಿಟ್ಟ ಅಂದರೆ ಗೊತ್ತಾಗಿತ್ತು. ಇವಾಗ ರಾಜ್ಯದಾದ್ಯಂತ ಜನರಿಗೆ ಗೊತ್ತಾಗಿದೆ. ಆದರೆ ಒಂದು ಇಂಚು ಬಿಡದೆ ಆತನನ್ನು ನಾವು ಎಕ್ಸ್ಪೋಸ್ ಮಾಡ್ತೀವಿ, ಒಂದು ಇಂಚು ಬಿಡದೆ. ಯಾಕಂತ ಹೇಳಿದರೆ ನಮ್ಮ ಕೆಲಸನೇ ಅದು. ಯಾರು ಈ ಒಂದು ಹೋರಾಟವನ್ನು ಬನ್ನಿ, ಹೋರಾಟದ ಜೊತೆ ಕೈ ಜೋಡಿಸಿ, ಯಾವುದೇ ವಿರೋಧ ನಾವು ಮಾಡೋದಿಲ್ಲ. ನೀವು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀರಿ, ನಮ್ಮ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ನಿಮ್ಮ ಬೆಳವಣಿಗೆ ಇರಲಿ, ನಿಮ್ಮ ಮಾತುಗಾರಿಕೆ ಇರಲಿ, ಏನೇ ಇದ್ದರು. ಆದರೆ ಸುಳ್ಳಾರೋಪ ಮಾಡಿಕೊಂಡು ನೀವು ಯಾವ ವಿಚಾರದಲ್ಲೂ ಹೋರಾಟದಲ್ಲೂ ಬರಬೇಡಿ, ಹೋರಾಟ ವಿರೋಧದಲ್ಲೂ ಗುರುತಿಸ್ಕೊಳ್ಬೇಡಿ. ನ್ಯಾಯ ಇದೆಯಾ, ದಾಖಲೆಗಳಿದೆಯಾ, ಓಕೆ, ಷಡ್ಯಂತ್ರ ಅಂತ ದಾಖಲೆಗಳು ಕೊಟ್ಟು ಆತನನ್ನು ಒಳಗಡೆ ಹಾಕ್ಸು, ಬೆ ದೊಡ್ಡ ವಿಚಾರ ಏನಲ್ಲ. ವಿಚಾರಣೆ ಆಗಿಬಿಟ್ಟು ಆತ ಜೈಲಿಗೆ ಹೋದರೆ ತಪ್ಪು ಆಗಿದ್ದರೆ ಯೂಟ್ಯೂಬರ್ ಅಭಿಷೇಕ್ ವಿರುದ್ಧವೂ ಧ್ವನಿ ಎತ್ತೋಕೆ ನಾವು ರೆಡಿ ಇದ್ದೇವೆ. ಇಲ್ಲಿ ಈ ಸಮಾಜವನ್ನು ಶುದ್ಧೀಕರಿಸುವಂತಹ ಕೆಲಸವನ್ನೇ ನಾವು ಮಾಡೋದು. ಇನ್ನು ಯಾರೇ ಆಗಿರಲಿ, ಎಷ್ಟು ದೊಡ್ಡ ವ್ಯಕ್ತಿ, ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿಯೇ ಆಗಿರಲಿ, ಗಿರೀಶ್ ಮಟ್ಟಣ್ಣರೇ ಆಗಿರಲಿ, ಅವರ ಭಾಗದಲ್ಲಿ ಒಂದು ತಪ್ಪನ್ನು ನೀವು ಹುಡುಕೊಡಿ. ಅವರು ದೇವಸ್ಥಾನದ ವಿರುದ್ಧ, ಪುಣ್ಯಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂತಹ ಒಂದೇ ಒಂದು ತಪ್ಪನ್ನು ನೀವು ಹುಡುಕಿಕೊಡಿ, ಅವರ ವಿರುದ್ಧವೂ ನಾವು ಧ್ವನಿ ಎತ್ತೇವೆ. ಇದು ಖಂಡಿತ ನೂರಕ್ಕೆ ನೂರು. ನಾವು ಮಾತ್ರ ಅಲ್ಲ, ಇಲ್ಲಿ ಯಾರೆಲ್ಲ ಕಮೆಂಟ್ ಹಾಕ್ತಾ ಇದ್ದಾರೆ ಅವರು ಕೂಡ ಈ ಒಂದು ವಿಚಾರದ ವಿರುದ್ಧವಾಗಿ ನಿಲ್ತಾರೆ. ಇಲ್ಲಿ ಯಾರೂ ದಡ್ರ ಯಾರು ಪೆದ್ದರ ಯಾರೂ ಇಲ್ಲ, ಎಲ್ಲ ಅಲ್ಪಜ್ಞಾನವಾದರೂ ಹೊಂದಿಕೊಂಡವರು, ನಿಮ್ಮಷ್ಟು ಜ್ಞಾನಹೀನರು ಯಾರೂ ಇಲ್ಲ. ಸೊ ಈ ಒಂದು ವಿಚಾರವಾಗಿ ಮಾತಾಡುವಾಗಲೂ ತಮ್ಮ ಉದ್ದೇಶ ಶುದ್ಧಿ ಏನು ಅನ್ನೋದನ್ನು ಮೊದಲು ಬಹಿರಂಗಪಡಿಸಬೇಕು. ಸುಮಂತ್ ಮಾಡಿದ್ದು ಇದೆ ನೋಡಿ. ಸುಮಂತ್ ಏನು ಮೇ ಬಿ ಒಂದೆರಡು ಬಾರಿ ಮಾತಾಡಿಸಿರ್ಬೋದು ಅಭಿಷೇಕ್ ಅವರು ಅಥವಾ ಚಂದನ್ ಗೌಡ ಅವರು. ಆದರೆ ಆತ ಏನು ಮಾಡಿದ್ದಾನೆ ಅಂದರೆ, ಏನೋ ಬಾರಲ್ಲಿ ವೆಯ್ಟ್ರಾಗೋ ಪಾತ್ರೆ ತೊಳೆಯೋನೋ ಏನೋ ಕೆಲಸ ಮಾಡ್ತಾ ಇದ್ದ. ಅವನ ತಾಯಿಯೇ ಸ್ವತಃ ಏನು ಸಂಧ್ಯಾ ನಾಗರಾಜ್ ಅವರಲ್ಲಿ ಮಾತಾಡಿದಂತಹ ಒಂದು ಆಡಿಯೋವನ್ನು ನೀವು ಕೇಳಿರ್ಬೋದು. ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದ, ಯಾರೋ ಕರ್ಕೊಂಡೋದ್ರು, ಯಾರು ಯಾರೋ ಅಲ್ಲ, ಕಿರಿಕೀರ್ತಿ ಗಿಳಿಯಾರು ಇವರೇ ಸೇರ್ಕೊಂಡು ಕರ್ಕೊಂಬಂದಿರೋದು. ಹಾಂ, ಏನೋ ಯೂಟ್ಯೂಬ್ ಇದೆ, ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿದ್ದಾನೆ, ಮಾತಾಡಿಸ್ಬಿಡೋಣ, ಲವ್ ಜಿಹಾದ್ ಅಂದ್ಬಿಡೋಣ, ಹಿಂದೂಗಳು ನಮ್ಮ ಜೊತೆ ಸೇರಿಬಿಡ್ತಾರೆ, ಮುಸ್ಲಿಂ ವಿರುದ್ಧವಾಗಿ ನಿಲ್ತಾರೆ, ಸಮೀರ್ ಎಮ್ ಡಿ ವಿರುದ್ಧವಾಗಿ ನಿಲ್ತಾರೆ. ಅಯ್ಯೋ ಪೆದ್ದ ನನ್ನ ಮಕ್ಕಳ, ನಿಮಗೆ ಇನ್ನೂ ಬುದ್ಧಿ ಬಂದಿಲ್ವಾ? ಇವಾಗ ಇದು ಎರಡು ಸಾವಿರದ ಇಪ್ಪತ್ತ ಐದು ಎ ಐ ಯುಗ ಗೊತ್ತಾ? ಸಮೀರ್ ಎಮ್ ಡಿನ ನೀವು ಎ ಐ ಎ ಐ ಅಂತ ಹೀಯಾಳಿಸಿದ್ರಲ್ವಾ? ನಿಮ್ಮ ಜ್ಞಾನಕ್ಕೆ ಏನು ಹೇಳಬೇಕು ಗೊತ್ತಾಗಲ್ಲ. ಇಲ್ಲಿ ಆತ ಎಲ್ಲ ಇನ್ವೆಸ್ಟಿಗೇಷನನ್ನು ಮಾಡಿ, ರಿಸರ್ಚನ್ನು ಮಾಡಿ, ಅದರಿಂದ ಬಂದಂತಹ ಆ ಒಂದು ಪರಿಣಾಮ ಏನಿದೆ ಅದನ್ನು ಆತ ಎ ಐ ಮೂಲಕ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾನೆ. ಕೊನೆಯದಾಗಿ ಧರ್ಮಸ್ಥಳ ಸೀರಿಯಲ್ ಕಿಲ್ಲರ್ಸ್ ಅನ್ನೋಂತಹ ವಿಚಾರ ಬಂದಾಗ ದೊಡ್ಡ ಮಟ್ಟದಲ್ಲಿ ರಾದ್ಧಾಂತ ಮಾಡಿದ್ದವರು ನೀವಲ್ವ? ಸೊ ಅದಕ್ಕೆ ಹೇಳ್ತಾ ಇರೋದು, ಈ ಒಂದು ನಿಮ್ಮ ಪ್ರತಿಮೆ ಇದೆಯಲ್ವ ಭೀಮ, ಚೆನ್ನಯ್ಯ ಅನ್ನುವಂತಹ ವ್ಯಕ್ತಿಯನ್ನು ಮುಂದೆ ಕೂರಿಸಿಕೊಂಡು ಆತನಿಂದ ಬಂದಂತಹ ವಿಚಾರಗಳನ್ನು ಆತ ಇವಾಗ ಏನು ತಪ್ಪೊಪ್ಪಿಕೊಂಡು ಗೊಳೋ ಅಂತ ಹತ್ತರು, ಆತನ ಆತನ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕಿದೆ. ಆತ ಮಾಡಿದಂತಹ ವಿಚಾರಗಳು ತನ್ನ ಕಾಲಬುಡಕ್ಕೆ ಬರುತ್ತೆ ಅಂತ ತಿಳ್ಕೊಂಡಾಗ ಆತ ಇವಾಗ ಗೊಳೋ ಅಂತ ಅಳ್ತಾ ಇದ್ದಾನೆ, ನನ್ನಿಂದ ತಪ್ಪಾಗಿದೆ, ನಾನು ತಪ್ಪು ಸ್ಟೇಟ್ಮೆಂಟ್ ಹೇಗೆ ಕೊಡ್ತೀಯ? ಒಂದು ಒಂದೇ ಸ್ಟೇಟ್ಮೆಂಟ್ ಕೊಟ್ಟರೆ ಪರವಾಗಿಲ್ಲ ಬಿಡಿ, ಆ ವಿಚಾರ ಬಿಡಿ. ಸೊ ಇವೆಲ್ಲ ನಡೀತಾ ಇರುವಾಗ ಇಂತಹ ಸುಮಂತ್ ಎನ್ನುವಂತಹ ಕ್ರಿಮಿ ಕೀಟಗಳು ಬೆಳೀಲಿಕ್ಕೆ ನೋಡ್ತಾವೆ. ಒಂದೇ ದಿವಸಗಳಲ್ಲಿ ನಾನೇನೋ ಮಿಲಿಯನ್ ಗಟ್ಟಲೆ ಫಾಲೋವರ್ಸನ್ನು ಪಡ್ಕೊಳ್ಬೇಕು, ನಾನೇನೋ ಆಗಿಬಿಟ್ಟೆ ಅನ್ನುವಂತಹ ವಿಚಾರ. ಯಾರಂದರು ಪಾಸಿಟಿವ್ ಆಗೋ ನೆಗೆಟಿವ್ ಆಗೋ ಹೇಗಾದರೂ ಪರವಾಗಿಲ್ಲ, ನಾನೇನೋ ಆಗಿಬಿಡ್ತೀನಿ ಅಂತ. ಇವತ್ತು ಈ ಒಂದು ಸಮಾಜ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಜೀವನ ನಡೆಸ್ತಾ ಇರೋದು. ಒಂದು ಮೂರು ನಾಲ್ಕು ವರ್ಷ ಮೊದಲು ಈ ಥರ ಬಂದಿದ್ದರು, ಈ ಒಂದು ಪ್ರೊಪಗಂಡ ತಗೊಂಡು ಬಂದಿದ್ದರು, ಮೇ ಬಿ ನಿಮ್ಮನ್ನು ಓಲೈಕೆ ಮಾಡೋಕ್ಕೆ ಒಂದಷ್ಟು ಜನ ಸಿಗ್ತಾಯಿದ್ರು. ಇವಾಗ ಫಂಡಿಂಗ್ ಮಾಡೋಕ್ಕೆ ನೀನು ಹೇಳಿದ್ರಲ್ಲ, ಯಾರು ನಮ್ಮ ಪುನೀತ್ ಕೇರ್ ಹೇಳಿದ್ದಾನೆ, ಅವನ ಅಕೌಂಟನ್ನೆಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು. ಬರುತ್ತೆ, ಸುತ್ತಿ ಸುತ್ತಿ ನಿನ್ನ ಕಡೆಗೂ ಬರುತ್ತೆ, ನಿನ್ನನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಕಾಯ್ತಾ ಇರು. ಸೊ ನಿನ್ನೆ ನಡೆದಂತಹ ಬೆಳವಣಿಗೆ ಅಂದರೆ ಕೆ ಆರ್ ಸ್ಟೇಷನ್ ಬಳಿ ಅಭಿಷೇಕ್ ಅವರು ಕಾಯ್ತಾ ಇದ್ರು, ಸುಮಂತ್ ಹೊರಗಡೆ ಬಂದಾಗ ಕೇಳಬೇಕು, ಮಾತಾಡಿಸ್ಬೇಕು ಅಂತ. ಮಾತಾಡೋಕ್ಕೆ ಸಿಗೋದೇ ಇಲ್ಲ, ಹೆಂಗೆ ಓಡ್ಬಿಡ್ತಾ ನೋಡಿ. ಏನು ಕುಡುಕರು ಕುಡಿದು ಎದ್ದೋಡ್ತಾರಲ್ಲ, ಅದೇ ರೀತಿಯಲ್ಲಿ ಎದ್ದು ಬಿದ್ದು ಓಡ್ತಾ ಇದ್ದ. ಬೈಟ್ ನಾಳೆ ತಗೋಬಾ, ನಾಳೆ ತಗೋಬಾ ಅಂತ. ಏನು ಬೈಟ್ ತಗೊಳಕ್ಕೆ ಯಾರು ನೀನು? ಸೊ ಇಂತಹ ವ್ಯಕ್ತಿಗಳು ಹೆಚ್ಚಾಗಿರೋದ್ರಿಂದಲೇ ನಮ್ಮ ಬಾಯಿಗೂ ಕೂಡ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಾ ಇರೋದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ನಮ್ಮಿಂದ ಆಗುವಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಿನ್ನೆ ಅಭಿಷೇಕ್ ಮತ್ತು ಸುಮಂತ್ ಆ ನಡುವೆ ನಡೆದಂತಹ ಆ ಒಂದು ಸಣ್ಣ ಪ್ರಸಂಗ ಇದು. ಯಾಕೆ ಇದೊಂದು ಬಹಳಷ್ಟು ಪ್ರಾಮುಖ್ಯತೆಯಿಂದ ನಿಮ್ಮ ಮುಂದೆ ತರ್ತಾ ಇದ್ದೇನೆ ಅಂದರೆ, ಸುಮಂತ್ ಹಲವು ಅಲಿಗೇಷನನ್ನು ಮಾಡಿ ಸೌಜನ್ಯ ಹೋರಾಟಗಾರರಿರ್ಬೋದು ಅಥವಾ ಏನು ಮೀಡಿಯಾ ಅಂತ ಗುರುತಿಸ್ಕೊಂಡಂತಹ ಅಭಿಷೇಕ್ ಇರ್ಬೋದು, ಇನ್ನಿತರ ವ್ಯಕ್ತಿಗಳ ವಿರುದ್ಧವಾಗಿ, ಚಂದನ್ ಗೌಡ ಸೇರಿದಂತೆ ಹಲವು ಯೂಟ್ಯೂಬರ್ಗಳ ವಿರುದ್ಧವಾಗಿ ದೊಡ್ಡ ಅಲಿಗೇಷನನ್ನು ಹೊರಗಡೆ ತಂದಂತಹ ಸಮಯದಲ್ಲಿ ಮಾಧ್ಯಮಗಳು ಅದನ್ನು ಎತ್ತಿ ಮೆರೆದಾಡಿಸಿದಂಥ ಸಮಯ ಇದೆ. ಅವೆಲ್ಲವೂ ಜನರಿಗೆ ಗೊತ್ತಾಗಬೇಕು ಅಂದರೆ ನಾವು ಇದನ್ನು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರಲೇಬೇಕಾಗಿದೆ. ಸೊ ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಯಾಕಂತಂದರೆ ಇಂತಹ ಕಚಡ ನನ್ನ ಮಕ್ಕಳು, ಕಚಡ ವ್ಯಕ್ತಿಗಳು ಬೆತ್ತಲೆ ಆಗುವುದನ್ನು ಜನಸಾಮಾನ್ಯರು, ರಾಜ್ಯ, ದೇಶ ನೋಡಲಿ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.